ಸೋಗಾನೆ ವಿಮಾನ ನಿಲ್ದಾಣಕ್ಕೆ ಜಮೀನು ಕಳೆದುಕೊಂಡ ಸಂತ್ರಸ್ತರಿಗೆ ನಿವೇಶನ ಹಂಚದೆ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇರೋದನ್ನ ವಿರೋಧಿಸಿ ಸೋಗಾನೆ ಭೂಮಿ ಹಕ್ಕು ರೈತರ ಹೋರಾಟ ಸಮಿತಿ ಅಕ್ಟೋಬರ್ ಒಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ವಿಮಾನ ನಿಲ್ದಾಣದ ಮುಖ್ಯದ್ವಾರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ ಎಂದು ಸಮಿತಿಯ ಅಧ್ಯಕ್ಷ ಎಂಬಿ ಕೃಷ್ಣಪ್ಪ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ವಿಮಾನ ನಿಲ್ದಾಣಕ್ಕಾಗಿ ನಾವು ಭೂಮಿಯನ್ನ ಕಳೆದುಕೊಂಡಿದ್ದೇವೆ, ನಮಗೆ ನಿವೇಶನ ನೀಡುವುದಾಗಿ ಸರ್ಕಾರ ಭರವಸೆಯನ್ನ ನೀಡಿತ್ತು, ಅದರ ಆದೇಶವೂ ಸಹ ಆಗಿತ್ತು. ನ್ಯಾಯಾಲಯ ಕೂಡ ಅವರಿಗೆ ನಿವೇಶನ ನೀಡಿ ಎಂದು ಆದೇಶವನ್ನ ನೀಡಿತ್ತು. ಆದರೆ ನಮಗೆ ನಿವೇಶನವನ್ನ ವಿಮಾನ ನಿಲ್ದಾಣ ಉದ್ಘಾಟನೆಗೆ ಮೊದಲೇ ನೀಡಬೇಕಿತ್ತು, ಆದರೆ ನೀಡಲಿಲ್ಲ. ಇನ್ನು ಉದ್ಘಾಟನೆ ದಿನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವುದನ್ನ ಕಂಡು ನಮಗೆ ಜಿಲ್ಲಾಡಳಿತ ನಿವೇಶನೆಯ ನಿವೇಶನ ಹಂಚಿಕೆಯ ಪತ್ರವನ್ನ ಸಹ ನೀಡಿತ್ತು. ಆದ್ರೆ ಅಲ್ಲಿ ನಿವೇಶನ ಹಂಚದಂತೆ ಕೆಲವರು ಕೋರ್ಟ್ ಮೊರೆ ಹೋಗಿದ್ರು, ತಡೆಯಾಜ್ಞೆಯನ್ನ ತಂದಿದ್ರು. ನಾವೇ ತಡೆಯಾಜ್ಞೆಯನ್ನ ತೆರವುಗೊಳಿಸಿದ್ವು ಎಂದರು. ಆದ್ರೂ ಕೂಡ ನಮಗೆ ನಿವೇಶನ ಹಂಚಿಕೆ ಆಗಿಲ್ಲ. ಸಂತ್ರಸ್ತ ರೈತರಿಗೆ ಮೂರು ತಿಂಗಳ ಒಳಗೆ ನಿವೇಶನ ಹಂಚಿಕೆ ಮಾಡಲು ಸಂತ್ರಸ್ತರಾದ ನಮ್ಮಗಳ ಪರವಾಗಿ ಉಚ್ಚ ನ್ಯಾಯಾಲಯ ಆದೇಶವನ್ನ ನೀಡಿದೆ. ಇಷ್ಟಾದರೂ ಜಿಲ್ಲಾಡಳಿತ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದ್ದು ಇದುವರೆಗೂ ನಮಗೆ ನಿವೇಶನ ಹಂಚಿಕೆ ಪತ್ರ ನೀಡಿಲ್ಲ. ಸುಮಾರು ಮುನ್ನೂರ ನಲವತ್ತೊಂದು ಸಂತ್ರಸ್ತರಿದ್ದೇವೆ. ಜಿಲ್ಲಾಡಳಿತದ ಈ ವಿಳಂಬ ನೀತಿಯನ್ನ ವಿರೋಧಿಸಿ ನಾವು ಅಕ್ಟೋಬರ್ ಒಂಬತ್ತರಂದು ಬೆಳಗ್ಗೆ ನಮಗೆ ನ್ಯಾಯ ಸಿಗುವವರೆಗೆ ಅನಿರ್ದಿಷ್ಟ ಕಾಲಾವಧಿಯವರೆಗೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ನಿಬಂಧನೆ ಕೇಸನ್ನ ಕೂಡ ದಾಖಲಿಸ್ತೇವೆ. ನಮ್ಮ ಕಾನೂನು, ನಮ್ಮ ಬೀದಿ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು.
ಮೇಲ್ಮನವಿ ಸಲ್ಲಿಸಿದ್ವಿ. ಹೈಕೋರ್ಟು ಸುಮಾರು ಎರಡು ಮೂರು ಬಾರಿನೂ ಸಹ ರೈತರದ್ದು ಜಾಗ ಇದು, ನಮಗೆ ಯಾವುದೇ ಥರ ನಿಮಗೆ ರೈಟ್ಸ್ ಇಲ್ಲ, ಅಧಿಕಾರ ಇಲ್ಲ ಅಂತೇಳಿ ರೈತರಿಗೆ ಹಂಚಬೇಕು ಅಂತ ಆದೇಶ ಮಾಡಿತ್ತು. ಆದರೂ ಸಹ ವಿಳಂಬ ನೀತಿನ ಅನುಸರಿಸಿದರು. ಮತ್ತೆ ಅದನ್ನು ಅವರ ಹರಾಜು ಪ್ರಕ್ರಿಯೆ ಮಾಡಲಿಕ್ಕೆ ಅಂತ ಹೋದಾಗ ನಾವು ಅದನ್ನು ಮಾನ್ಯ ನ್ಯಾಯಾಲಯದಲ್ಲಿ ಸ್ಟೇ ತೊಗೊಂಡಿದ್ವಿ. ಅದು ಪರ್ಮನೆಂಟ್ ಸ್ಟೇ ಇತ್ತು. ಅವ್ರಿಗೆ ಛೀಮಾರಿ ಹಾಕಿತ್ತು ಡಿ ಸಿ ಅವರಿಗೆ, ನೀವು ಪ್ರತಿ ಸರಿ ರೈತರಿಗೆ ಕೋರ್ಟ್ ಮುಂದೆ ಬರಲಿಕ್ಕೆ ಮಾಡ್ತಾಯಿದ್ದೀರಿ, ಇದನ್ನು ಯಾವುದೇ ತನಕ ಡಿಸ್ಪೋಸ್ ಆಗದಲ್ಲೇ ಯಾರಿಗೋ ರೈತರ ಬಗ್ಗೆ ನೀವು ಒಳಗೆ ಹೋಗಬಾರ್ದು ಅಂತ ಒಂದು ಸ್ಟೇ ಕೊಟ್ಟಿತ್ತು. ಅದ್ರ ಮಧ್ಯದಲ್ಲಿ ವಿಮಾನ ನಿಲ್ದಾಣ ಉದ್ಘಾಟನೆ ಮಾಡಲಿಕ್ಕೆ ಅಂತ ಹಿಂದಿನ ಸರ್ಕಾರ ಪ್ರಯತ್ನ ಪಟ್ಟಾಗ ನಾವು ಅಲ್ಲೇ ವಿಮಾನ ನಿಲ್ದಾಣ ಮುಂಭಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಸರ್ಕಾರ, ಹಿಂದಿನ ಸರ್ಕಾರ ಅವರು ಹೌಸಿಂಗ್ ಬೋರ್ಡರು ಮತ್ತು ಸರ್ಕಾರ ಒಂದು ಇಬ್ಬರು ಒಂದು ಒಡಂಬಡಿಕೆ ಮಾಡಿಕೊಂಡು, ಇಲ್ಲ ನೀವು ರೈತರಿಗೆ ಸೈಟನ್ನು ವಾಪಸ್ ಕೊಟ್ಬಿಡಿ, ನಾವು ದುಡ್ಡು ಕಾಸಿನ ಸಹ ನಾವೇನು ಇದೆ ನಾವು ನೀವು ಬಗೆಹರಿಸ್ತೀವಿ ಅಂತೇಳಿ ಅವರವರ ಸರ್ಕಾರದ ಬಗ್ಗೆ ಅವರನ್ನು ಒಡಂಬಡಿಕೆ ಮಾಡಿಕೊಂಡು ಒಂದು ಆದೇಶ ಮಾಡಿದರು. ಆದೇಶವನ್ನು ನಮ್ಗೆ ಹಸ್ತಾಂತರ ಮಾಡಿದ್ದೀವಿ ಅಂತೇಳಿ ನಮ್ಗೆ ಅಲ್ಲೇನು ಧರಣಿ ಮಾಡಿದ್ರು, ಆ ಧರಣಿಯ ಸದ ಸಮಯದಲ್ಲಿ ನಮ್ಗೆ ಹಸ್ತಾಂತರ ಕಾಪಿನ ನಮಗೆ ಕೊಟ್ಟರು.
ಅವರು ಸಹ ನಾವು ಕೋರ್ಟ್ ಮುಂದೆ ನಾವು ನಮಗೆ ಸಬ್ಮಿಟ್ ಮಾಡ್ತೀವಿ ಕೋರ್ಟ್ ಮುಂದೆ, ನೀವು ಮಾಡಿ ಅಂತೇಳಿ ನಾವು ಸಹ ಮಾಡಿದ್ವಿ. ಸರ್ಕಾರವೂ ಮಾಡಿದ್ರು, ಜಿಲ್ಲಾಧಿಕಾರಿಗಳು ಮಾಡಿದರು. ಇಲ್ಲ, ಹಸ್ತಾಂತರ ಆಗೋಗಿದೆ, ನಿಮಗೆ ನಾವು ಸೈಟ್ ಹಂಚಿ ಸ್ವಾಮಿ, ನೀವು ಅವರಿಗೆ ಕೋರ್ಟ್ ಆದೇಶ ಪ್ರಕಾರ ಕೋರ್ಟ್ ಆದೇಶ ಮಾಡಿ ರೈತರಿಗೆ ಅಂತೇಳಿ ಕೋರ್ಟ್ ಮುಂದೆ ಹೇಳಿದರು. ಮಾನ್ಯ ನ್ಯಾಯಾಲಯ ನಮಗಿಲ್ಲ, ನೀವು ಸಬ್ಮಿಟ್ ಮಾಡಿರೋ ಪ್ರಕಾರ ನೀವು ಸೈಟನ್ನು ಮೂರು ತಿಂಗಳಿಗೆ ಹಂಚಬೇಕು ಅಂತ ಆದೇಶ ಮಾಡ್ತು. ಅದು ಅದ್ರ ಮಧ್ಯದಲ್ಲಿ ಯಾರೋ ಹೌಸಿಂಗ್ ಬೋರ್ಡವ್ರು ಮೊದಲು ಒಂದು ಮಧ್ಯದಲ್ಲಿ ಯಾರೋ ಹರಾಜಾಗಿತ್ತು ಅಂತೇಳಿ ಅವರು ನಮ್ಮ ಮೇಲೆ ಸ್ಟೇ ತೊಗೊಂಡ್ರು, ಸೈಟ್ ಹಂಚಬಾರ್ದು ಅಂತೇಳಿ. ಡಿ ಸಿ ಅವ್ರು ಬಂದು ಹೇಳಿ, ಸ್ವಾಮಿ ನೀವು ಸೈಟ್ ಹಂಚಿಂದಾಗ ಇಲ್ಲ ಇಲ್ಲ ಯಾರೋ ಮಧ್ಯದಲ್ಲಿ ಯಾರೋ ಪಬ್ಲಿಕ್ಸ್ ಯಾರೋ ಸಾರ್ವಜನಿಕರು ಇದನ್ನು ಸ್ಟೇ ತೊಗೊಂಡಿದ್ದಾರೆ ನಿಮ್ಮ ಆರ್ಡ್ರ್ ಮೇಲೆ, ನೀನು ವೆಕೇಟ್ ಮಾಡ್ಕೊಂಬಂದು ನಲವತ್ತೆಂಟು ಗಂಟೆ ಒಳಗೆ ನಿಮಗೆ ನಿವೇಶನ ಹಂಚ್ತೀವಿ ಅಂತ ಹೇಳಿದರು. ಮತ್ತೆ ನಾವು ಕೋರ್ಟಿಗೆ ನಾವೇ ರೈತರು ಹೋಗಿ, ಸರ್ಕಾರನೂ ಯಾವುದೇ ಇಂಪ್ಲಿ ಆಗಲಿಲ್ಲ, ಸರ್ಕಾರನೂ ಯಾವುದೇ ಥರದ ವೆಕೇಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ, ನಾವೇ ರೈತರು ಸಹ ವೆಕೇಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ವೆಕೇಟ್ ಮಾಡಿಸ್ಕೊಂಡ್ಬಂದ್ವಿ. ಈಗ ಆ ವೆಕೇಟ್ ಮಾಡ್ಕೊಂಡು ಕೋರ್ಟ್ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಇಲ್ಲ ನಿಮಗೆ ಹಸ್ತಾಂತರ ಆಗಿರೋದ್ರಿಂದ ಸೈಟನ್ನು ಮೂರು ತಿಂಗಳಿಗೆ ನೀವು ಹಂಚಬೇಕು ಅಂತ ಕ್ಲಿಯರ್ ಕಟ್ಟಾಗಿ ಆದೇಶ ಮಾಡಿತ್ತು. ಆದರೆ ಈ ಜಿಲ್ಲಾಧಿಕಾರಿಗಳು ಹಸ್ತಾಂತರ ಆಗಿರೋ ಕ ಹುದ್ದೆ ಇಟ್ಕೊಂಡು ಮತ್ತೆ ಇನ್ನೊಂದ್ಸರಿ ಹಸ್ತಾಂತರ ಮಾಡಿ ಅಂತ ಇನ್ನೊಂದ್ಸರಿ ಬರೀತಾರೆ. ಆದರೆ ಹೌಸಿಂಗ್ ಬೋರ್ಡವರು ಇಲ್ಲ ಇಲ್ಲ ನಮ್ಗೆ ಇನ್ನೂ ದುಡ್ಡು ಬಂದಿಲ್ಲ, ಅದು ಬಂದಿಲ್ಲ ಅಂತ ಕಾರಣ ಹೇಳ್ತಾರೆ. ಅದನ್ನು ಹಲವಾರು ಬಾರಿ ನಮ್ಮ ಜಿಲ್ಲಾ ಮಂತ್ರಿಗೆ ಹೇಳಿದ್ವಿ, ನಮ್ಮ ಸಂಸತ್ ಸದಸ್ಯರಿಗೆ ಹೇಳಿದ್ವಿ, ನಮ್ಮ ಶಾಸಕರಿಗೆ ಹೇಳಿದ್ವಿ, ಡಿ ಸಿ ಅವರಿಗೆ ಹಲವು ಬಾರಿ ಮನವಿ ಮಾಡಿದ್ವಿ, ಯಾವುದಕ್ಕೂ ಸಹ ಮನ್ನಣೆ ಸಿಕ್ಕಿಲ್ಲ. ಅದು ಅದ್ರ ಮಧ್ಯದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳು ಶಿವಮೊಗ್ಗ ಬೆಂಗಳೂರಲ್ಲಿ ನಮ್ಮ ಜಮೀರ್ ಅಹಮದ್ ವಸತಿ ಸಚಿವರ ಹತ್ರ ಒಂದು ಒಂಬತ್ತು ಹತ್ತು ಗುರುವಾರ ದಿನ ನಾವು ಏನು ಏರ್ಪೋರ್ಟ್ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದರಿಂದ ನಮಗೆ ನಿವೇಶನ ಸಿಗೋವರೆಗೂ ನಿರಂತರ ನಾವು ಹಗಲು ರಾತ್ರಿ ಧರಣಿ ಮಾಡಬೇಕು ಅಂತೇಳಿರೋದ್ರಿಂದ ತಾವು ಸಹ ಇದಕ್ಕೆ ಸಹಕಾರ ಕೊಡಬೇಕು. ಜಿಲ್ಲಾಧಿಕಾರಿಗೂ.